ನಮಸ್ಕಾರ. ಸೊ ನಾನು Dr. Lokesh Rathod ಮತ್ತೆ ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ಸಾರ್ವಜನಿಕ ಅರ್ಥಶಾಸ್ತ್ರದ ಪ್ರಶ್ನೆಗಳು KSET ಮತ್ತು ಪಿ ಯು ಉಪನ್ಯಾಸಕರ ಪರೀಕ್ಷೆಗೆ ಇದು ಅನುಕೂಲವಾಗಲಿದೆ. ಹಾಗಾಗಿ ಸಾರ್ವಜನಿಕ ಅರ್ಥಶಾಸ್ತ್ರ ಭಾಗ ಒಂದರಲ್ಲಿ ಸಾರ್ವಜನಿಕ ಅರ್ಥಶಾಸ್ತ್ರ ಹೇಗೆ ಪ್ರಮುಖವಾಗಿರುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಾಗೂ ಇದರ ಮೇಲೆ ಯಾವ ರೀತಿಯಾದ ಪ್ರಶ್ನೆಗಳನ್ನು ಕೇಳಲಾಗತ್ತೆ ಅನ್ನೋದನ್ನು ನಾವು ತಿಳಿದುಕೊಳ್ಬೇಕಾಗ್ತದೆ. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾರ್ವಜನಿಕ ಅರ್ಥಶಾಸ್ತ್ರದ ಬಗ್ಗೆ ಈಗ ನಾವು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನೇರ ತೆರಿಗೆಯಾಗಿದೆ? ಆಪ್ಷನ್ ನಂಬರ್ ಎ ಕಾರ್ಪೊರೇಟ್ ತೆರಿಗೆ, ಆಪ್ಷನ್ ನಂಬರ್ ಬಿ ಸಂಪತ್ತು ತೆರಿಗೆ, ಆಪ್ಷನ್ ನಂಬರ್ ಸಿ ಆದಾಯ ತೆರಿಗೆ, ಆಪ್ಷನ್ ನಂಬರ್ ಡಿ ಮೇಲಿನ ಎಲ್ಲವೂ. ಸೊ ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಕಾರ್ಪೊರೇಟ್ ತೆರಿಗೆ, ಸಂಪತ್ತು ತೆರಿಗೆ, ಆದಾಯ ತೆರಿಗೆ ಇವೆಲ್ಲವೂ ನೇರವಾದ ತೆರಿಗೆಗಳಾಗಿವೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬಹುದು. ನೇರ ತೆರಿಗೆ ಎಂದರೆ ಜನರು ಅಥವಾ ಕಂಪನಿಗಳ ಆದಾಯ, ಆಸ್ತಿ ಅಥವಾ ಸಂಪತ್ತಿನ ಮೇಲೆ ಸರ್ಕಾರ ವಿಧಿಸುವ ತೆರಿಗೆ ನೇರ ತೆರಿಗೆಯನ್ನು ಅದನ್ನು ಪಾವತಿಸುವ ಘಟಕವು ಸಂಪೂರ್ಣವಾಗಿ ಭರಿಸುತ್ತದೆ ಮತ್ತು ಅದನ್ನು ಮತ್ತೊಂದು ಘಟಕಕ್ಕೆ ವರ್ಗಾಯಿಸುವುದಿಲ್ಲ. ಉದಾಹರಣೆಗೆ ಕಾರ್ಪೊರೇಟ್ ತೆರಿಗೆ, ಆದಾಯ ತೆರಿಗೆ ಮತ್ತು ಸಾಮ್ ಸಾಮಾಜಿಕ ಭದ್ರತಾ ಕೊಡುಗೆಗಳು ಸೇರಿವೆ. ಹಾಗಾಗಿ ತೆರಿಗೆ ಎಂದರೆ ಯಾವುದೇ ರೀತಿಯ ಪ್ರತಿಫಲಾಕ್ಷ ಇಲ್ಲದೆ ನೇರವಾಗಿ ಸರ್ಕಾರಕ್ಕೆ ಪಾವತಿ ಮಾಡುವಂಥದ್ದನ್ನು ನಾವು ತೆರಿಗೆ ಅಂತ ಕರಿತೀವಿ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತೆರಿಗೆಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಆದಾಯ ತೆರಿಗೆ ಇಲಾಖೆಯು ನಮ್ಮ ಮೇಲೆ ಆ ತೆರಿಗೆಗಳನ್ನು ಹಾಕಿದಾಗ ಆ ತೆರಿಗೆಯನ್ನು ನಾವು ಪಾವತಿ ಮಾಡಬೇಕಾಗುತ್ತೆ ಇಲ್ಲಿ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಶೂನ್ಯ ತೆರಿಗೆ ದರವು ಸರ್ಕಾರಕ್ಕೆ ಶೂನ್ಯ ಆದಾಯವನ್ನು ನೀಡುತ್ತದೆ ಮತ್ತು ನೂರು ಪರ್ಸೆಂಟ್ ತೆರಿಗೆ ದರವು ತೆರಿಗೆ ವಿಧಿಸುವ ಸರ್ಕಾರಕ್ಕೆ ಶೂನ್ಯ ಆದಾಯವನ್ನು ನೀಡುತ್ತದೆ ಎಂಬ ತತ್ವವನ್ನು ಈ ಕೆಳಗಿನ ಯಾವ ವಕ್ರರೇಖೆ ವ್ಯಾಖ್ಯಾನಿಸುತ್ತದೆ? Option number A Laffer curve, option number B Lorenz work curve, so option number C Engel curve, option number D Kuznets curve. ಇದರಲ್ಲಿ ಸರಿಯಾದ ಉತ್ತರ ಲ್ಯಾಫರ್ ಕರ್ವ್ ಆಗಿರುತ್ತೆ. ಅಂದರೆ ಲ್ಯಾಫರ್ ರೇಖೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಲ್ಯಾಫರ್ ಕರ್ವ್ ಅರ್ಥಶಾಸ್ತ್ರದಲ್ಲಿ ಒಂದು ಸೈದ್ಧಾಂತಿಕ ಪರಿಕಲ್ಪನೆಯಾಗಿದ್ದು ಇದು ತೆರಿಗೆ ದರಗಳು ಮತ್ತು ಸರ್ಕಾರಿ ಆದಾಯಗಳ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಈ ಪರಿಕಲ್ಪನೆಯನ್ನು ಜನಪ್ರಿಯಗೊಳಿಸಿದಂತಹ ಅರ್ಥಶಾಸ್ತ್ರಜ್ಞ ಆರ್ಥರ್ ಲಾಫರ್ ಅವರು ಹೆಸರು. ಈ ವಕ್ರರೇಖೆ ಲಾಫರ್ ವಕ್ರ ಹಿಂದಿನ ಮೂಲ ಕಲ್ಪನೆ ಎಂದರೆ ಸರ್ಕಾರಿ ಆದಾಯವನ್ನು ಹೆಚ್ಚಿಸುವ ಒಂದು ನಿರ್ದಿಷ್ಟ ತೆರಿಗೆ ದರವಿದೆ. ಅಂದರೆ ಜೀರೋ ಪರ್ಸೆಂಟ್ ತೆರಿಗೆ ದರದಲ್ಲಿ ಸರ್ಕಾರವು ಯಾವುದೇ ಆದಾಯವನ್ನು ಸಂಗ್ರಹಿಸುವುದಿಲ್ಲ ಎಂಬುದು ಸ್ಪಷ್ಟ. ನೂರು ಪರ್ಸೆಂಟ್ ತೆರಿಗೆ ದರದಲ್ಲಿ ಸರ್ಕಾರವು ಯಾವುದೇ ಆದಾಯವನ್ನು ಸಂಗ್ರಹಿಸುವುದಿಲ್ಲ, ಏಕೆಂದರೆ ಜನರಿಗೆ ಕೆಲಸ ಮಾಡಲು ಯಾವುದೇ ಪ್ರೋತ್ಸಾಹವಿರುವುದಿಲ್ಲ. ಲಾಫರ್ ಕರ್ವು ಎರಡು ವಿಪರೀತ ನಡುವೆ ಒಂದು ಬಿಂದುವಿದೆ ಎಂದು ಸೂಚಿಸುತ್ತದೆ, ಅಲ್ಲಿ ಸರ್ಕಾರವು ಹೆಚ್ಚಿನ ಆದಾಯವನ್ನು ಸಂಗ್ರಹಿಸುತ್ತದೆ. ಲಾಫರ್ ಕರ್ವು ನಿಖರವಾದ ಆಕಾರ ಮತ್ತು ಸ್ಥಳ, ಆರ್ಥಿಕತಾ ಸ್ಥಿತಿ, ಸರ್ಕಾರದ ತೆರಿಗೆ ಸಂಗ್ರಹ ವ್ಯವಸ್ಥೆ ಇತ್ಯಾದಿ ಅಂಶಗಳನ್ನು ಅವಲಂಬಿಸಿರುತ್ತದೆ. ಮೂರನೇ ಪ್ರಶ್ನೆ, ತೆರಿಗೆ ದರಗಳಲ್ಲಿ ನಿರಂತರ ಹೆಚ್ಚಳ ಈ ಕೆಳಗಿನವುಗಳಲ್ಲಿ ಗಳಿಗೆ ಕಾರಣವಾಗುತ್ತದೆ. ಆಪ್ಷನ್ ನಂಬರ್ ಎ, ಸರ್ಕಾರದ ತೆರಿಗೆ ಆದಾಯದಲ್ಲಿ ನಿರಂತರ ಹೆಚ್ಚಳ. ಆಪ್ಷನ್ ನಂಬರ್ ಬಿ, ಸರ್ಕಾರದ ತೆರಿಗೆ ಆದಾಯದಲ್ಲಿ ನಿರಂತರ ಇಳಿಕೆ. ಆಪ್ಷನ್ ನಂಬರ್ ಸಿ, ತೆರಿಗೆ ಆದಾಯದಲ್ಲಿ ಒಂದು ಹಂತದವರೆಗೆ ಹೆಚ್ಚಳ ಮತ್ತು ನಂತರ ಇಳಿಕೆ. ಆಪ್ಷನ್ ನಂಬರ್ ಡಿ, ತೆರಿಗೆ ಆದಾಯದಲ್ಲಿ ಒಂದು ಹಂತದವರೆಗೆ ಇಳಿಕೆ ಮತ್ತು ನಂತರ ಹೆಚ್ಚಳವಾಗುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ತೆರಿಗೆ ಆದಾಯದಲ್ಲಿ ಒಂದು ಹಂತದವರೆಗೆ ಹೆಚ್ಚಳ ಮತ್ತು ನಂತರ ಇಳಿಕೆ, ಸಿ ಆಪ್ಷನ್ ಸರಿಯಾದ ಉತ್ತರವಾಗಿರುತ್ತೆ. ಹಾಗಾದರೆ ಇದರ ವಿವರಣೆಯನ್ನು ತಿಳಿದುಕೊಳ್ಳೋಣ. ತೆರಿಗೆ ಆದಾಯದಲ್ಲಿ ಒಂದು ಹಂತದವರೆಗೆ ಹೆಚ್ಚಳ, ನಂತರ ಇಳಿಕೆ, ಈ ಪರಿಕಲ್ಪನೆಯನ್ನ ಲಾಫರ್ ಕರ್ವ್ ವಿವರಿಸುತ್ತದೆ. ಇದು ಆದಾಯವನ್ನು ಹೆಚ್ಚಿಸುವ ಸೂಕ್ತ ತೆರಿಗೆ ದರವಿದೆ ಎಂದು ಪ್ರತಿಪಾದಿಸುತ್ತದೆ. ಈ ಹಂತದ ನಂತರ ಹೆಚ್ಚಿನ ತೆರಿಗೆ ದರಗಳು ಕೆಲಸ ಮತ್ತು ಹೂಡಿಕೆಯನ್ನು ನಿರುತ್ಸಾಹಗೊಳಿಸಬಹುದು. ಇದು ಆರ್ಥಿಕ ಚಟುವಟಿಕೆಗಳಲ್ಲಿ ಇಳಿಕೆಗೆ ಕಾರಣವಾಗುತ್ತದೆ ಮತ್ತು ಅಂತಿಮವಾಗಿ ತೆರಿಗೆ ಆದಾಯದಲ್ಲಿ ಇಳಿಕೆಗೆ ಕಾರಣವಾಗುತ್ತದೆ. ಐತಿಹಾಸಿಕ ಉದಾಹರಣೆಗಳಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರ ದಶಕಗಳಲ್ಲಿ ಯು ಎಸ್ ತೆರಿಗೆ ಕಡಿತ ಸೇರಿವೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಾರ್ವಜನಿಕ ಒಳಿತು? ಆಪ್ಷನ್ ನಂಬರ್ ಎ, ಸಾರ್ವಜನಿಕರಲ್ಲಿ ಜನಪ್ರಿಯವಾಗಿರುವ ಒಂದು ಸರಕು. ಆಪ್ಷನ್ ನಂಬರ್ ಬಿ, ಬಡವರಿಗೆ ಪ್ರಯೋಜನಕಾರಿಯಾಗುವ ಒಂದು ಯೋಜನೆ. ಆಪ್ಷನ್ ನಂಬರ್ ಸಿ, ಸರ್ಕಾರವು ಉತ್ಪಾದಿಸುವ ಒಂದು ಸರಕು. ಆಪ್ಷನ್ ನಂಬರ್ ಡಿ, ಇಡೀ ಸಮುದಾಯದ ನಡುವೆ ಅವಿಭಾಜ್ಯವಾಗಿ ಪ್ರಯೋಜನವನ್ನು ಹೊಂದಿರುವ ಒಂದು ಸರಕು. ಸರಿಯಾದ ಉತ್ತರ ಡಿ, ಇಡೀ ಸಮುದಾಯದ ನಡುವೆ ಬೇರ್ಪಡಿಸಲಾಗದಂತೆ ಪ್ರಯೋಜನಗಳನ್ನು ಹೊಂದಿರುವ ಸರಕು ಇದಾಗಿದೆ. ಅಂದರೆ ಸಾರ್ವಜನಿಕ ಸರಕು ಎಂಬುದು ಒಂದು ಸರಕು, ಅದರ ಪ್ರಯೋಜನಗಳು ಇಡೀ ಸಮುದಾಯದ ನಡುವೆ ಏನಾಗಿರುತ್ತೆ ಅಂದ್ರೆ ಅವಿಭಾಜ್ಯವಾಗಿ ಹರಡಿರುತ್ತವೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಸಾರ್ವಜನಿಕ ಸರಕುಗಳು ಜನರ ಹಿತರಕ್ಷಣೆಯ ದೃಷ್ಟಿಕೋನದಿಂದ ಇವುಗಳನ್ನ ಸರ್ಕಾರವೇ ಉತ್ಪಾದನೆ ಮಾಡುವಂತಹ ಜವಾಬ್ದಾರಿಯನ್ನ ಇಟ್ಕೊಂಡಿರುತ್ತೆ. ಉದಾಹರಣೆಗೆ ಆರೋಗ್ಯ ಆಗಿರಬಹುದು, ಶಿಕ್ಷಣ ಆಗಿರಬಹುದು, ಹೀಗೆ ಅನೇಕ ಸರಕುಗಳನ್ನ ಇಲ್ಲಿ ಸರ್ಕಾರವೇ ಉತ್ಪಾದನೆ ಮಾಡುವಂತಹ ಜವಾಬ್ದಾರಿಯನ್ನ ಇಟ್ಕೊಂಡಿರುತ್ತೆ. ಹೀಗೆ ಸಾರ್ವಜನಿಕ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಕೆಲವು ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ನನ್ನ ಚಾನಲ್ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.